ನಮ್ಮ ಆರೋಗ್ಯ ಭಾಳ ಒಳ್ಳೆಯದು. ನಮ್ಮ ದೇಹ ತಂಪಿರ್ಬೇಕಂದ್ರೆ ಬೇಸಿಗೆಯಲ್ಲಿ ಸೌತೆಕಾಯಿ ತಿನ್ಬೇಕು. ಸೌತೆಕಾಯಿ ಆಗಿರ್ಬೋದು ಮತ್ತು ದ್ರಾಕ್ಷಿ, ಸರಿನಾ? ಮತ್ತು ಹೊಟ್ಟೆಯಲ್ಲಿ ಏನಾದರೂ ಹಳ್ಳುಗಳಿದ್ರೆ ಇದು ತಿನ್ಬೇಕು, ಮುಲ್ಲಂಗಿ ತಿನ್ಬೇಕು ನೀವು. ಹೊಟ್ಟೆಯಲ್ಲಿ ಹಳ್ಳನ್ನ ಕರಗಿಸುತ್ತೆ. ಮತ್ತು ಊಟ ಆಗಿದ್ದು ಡೈಜೆಷನ್ ಆಗಿರೋದು.
ಬಲಟಗಿ ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ಶಿಬಿರ, ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ರೋಗಿಗಳು ಸದುಪಯೋಗ. ಮಾನ್ವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನೂತನ ಸಿರವಾರ ತಾಲೂಕಿನ ಬಲಟಗಿ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು People to People Health Foundation ಪ್ರಾಣ ಸಂಸ್ಥೆ ರಾಯಚೂರು ಹಾಗೂ ದೃಷ್ಟಿ ಆಸ್ಪತ್ರೆ ರಾಯಚೂರು ಮತ್ತು ಎಎಂಇ ಮೆಡಿಕಲ್ ಕಾಲೇಜು ರಾಯಚೂರು ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಗುರುವಾರದಂದು ಹಮ್ಮಿಕೊಂಡಿದ್ದರು. ಈ ಶಿಬಿರ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಭಾಗದ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ರೋಗಿಗಳು ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡರು. ಈ ಕಾರ್ಯಕ್ರಮವನ್ನು ಬಲಟಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಪ್ರೋಗ್ರಾಂ ಮ್ಯಾನೇಜರ್ ಮಲೈಕಾ ಅಮೀನ್ ಅವರು ಮಾತನಾಡಿ, ಗ್ರಾಮೀಣ ಜನರಿಗೆ ಆರೋಗ್ಯ ತಪಾಸಣೆ ಮಾಡುವ ಜೊತೆಗೆ ಅವರಿಗೆ ಸಲಹೆ ಸೂಚನೆಗಳನ್ನು ನೀಡುವುದರ ಮೂಲಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಕೆಲಸವನ್ನ People to People Health Foundation ಪ್ರಾಣ ಸಂಸ್ಥೆಯು ಮಾಡುತ್ತಿದೆ. ನಮ್ಮ ಸಂಸ್ಥೆಯು ಜಿಲ್ಲೆಯ ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾದ ಬಲಟಗಿ, ಉಡಮ್ಗಲ್, ಗುಂಜಳ್ಳಿ, ಗಿಲ್ಕಸುಗೂರು ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು, ಪುರುಷರು ಆರೋಗ್ಯ ತಪಾಸಣೆ ಮಾಡಿಕೊಂಡು ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಚರ್ಮ ರೋಗ, ಕಣ್ಣಿನ ತಪಾಸಣೆ, ಹಲ್ಲು ಸಮಸ್ಯೆ ತಪಾಸಣೆ ಮಾಡಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇತ್ತೀಚೆಗೆ ಮಹಿಳೆಯರಲ್ಲಿ ಕಾಣಿಸುವ ಸ್ತನ ಕ್ಯಾನ್ಸರ್, ಬೇರೆ ಬೇರೆ ರೀತಿಯ ಕ್ಯಾನ್ಸರ್ಗಳು, ಉತ್ತಮ ಆರೋಗ್ಯಕ್ಕಾಗಿ ಸೇವಿಸುವ ಪ್ರೋಟೀನ್ ಆಹಾರ ಬಗ್ಗೆ ತಿಳಿಸಿಕೊಡುತ್ತೇವೆ. ಇದರ ಜೊತೆಯಾಗಿ ಉಚಿತ ಔಷಧಿ, ವಿವಿಧ ಸಲಕರಣೆಗಳನ್ನು ಆಸ್ಪತ್ರೆಗೆ ನೀಡುತ್ತಿದ್ದೇವೆ ಎಂದು ಪ್ರೋಗ್ರಾಂ ಮ್ಯಾನೇಜರ್ ಮಲೈಕಾ ಅಮೀನ್ ಅವರು ತಿಳಿಸಿದರು.
ಪೀಪಲ್ ಹೆಲ್ತ್ ಫೌಂಡೇಶನ್ ಪ್ರಾಣ ಪ್ರಾಜೆಕ್ಟಿಂದ ಒಂದು ಆಯೋಜನೆ ಆಯೋಜನೆ ಮಾಡಿದ್ದೀವಿ. ಸೊ ಇದ್ರ ಮುಖ್ಯ ಉದ್ದೇಶ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಇದು ನಾಲ್ಕು ಪಿ ಎಚ್ ಸಿಗಳಲ್ಲಿ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ. ಒಂದು ಸಿರವಾರ ತಾಲೂಕ ಅಂತ ಬಂದಾಗ ನಮಗೆ ಬಲಟಗಿ, ಆ, ರಾಯಚೂರು ತಾಲೂಕು ಅಂತ ಬಂದಾಗ ಗುಂಜಳ್ಳಿ, ಗಿಲೇಸ್ಗೂರು ಮತ್ತು ಉಡುಂಗಲ್, ಈ ನಾಲ್ಕು ಪಿ ಎಚ್ ಸಿಗಳಲ್ಲಿ ಈ ಪ್ರಾಣ ಪ್ರಾಜೆಕ್ಟನ್ನು ನಾವು People to People Health Foundation ಅವ್ರ ಪ್ರಾಣ ಪ್ರಾಜೆಕ್ಟ್ ಪ್ರಾರಂಭ ಆಗಿದೆ. ಸೊ ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಎಲ್ಲಿ ಜಾಸ್ತಿ ಮಹಿಳೆಯರಿಗೆ ಆ, ಈ ಸರ್ವಿಸ್ಗಳನ್ನು ತಲುಪ್ತಾ ಇಲ್ಲ, ಆ ಆ ಸರ್ವಿಸ್ಗಳನ್ನು ಇನ್ನೂ ಉತ್ತಮಪಡಿಸ್ಲಿಕ್ಕೆ ನಾವು ಪಿ ಎಚ್ ಸಿ ಅವ್ರ ಜೊತೆಗೆ ನಾವು ಕೂಡಿ ಕೆಲಸ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಎರಡು ಜೊತೆಗೆ ಹೋಗ್ತಾ ಇದ್ದಾವೆ. ಈ ಸಪ್ರೇಟ್ ಕಾರ್ಯಕ್ರಮ ಇಲ್ಲ. ಕಾರ್ಯಕ್ರಮ ಏನಿದೆ ಅಲ್ಲ, ಪಿ ಎಚ್ ಸಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಸ್ವಲ್ಪ ಜಸ್ಟ್ ಸಪೋರ್ಟ್ ಆಗಿದ್ದೀವಿ. ನಮ್ಮ ಕಾರ್ಯಕ್ರಮ ಎಲ್ಲಿ ಆ, ಬೇರೆ ಕಡೆ ಹೋಗ್ಬಾರ್ದು, ಒಂದು ಹಂತದಾಗ ತಂದು ನಿಲ್ಲಿಸ್ಬೇಕಂತೇಳಿ ನಮ್ಮ ಪ್ರಾಜೆಕ್ಟ್ ಪಿ ಎಸ್ ಸಿ ಕಾರ್ಯಕ್ರಮಕ್ಕೆ, ಗೌರ್ಮೆಂಟ್ ಕಾರ್ಯಕ್ರಮಕ್ಕೆ ಕೂಡಿ ನಾವು ಕೆಲಸ ಮಾಡೋಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಇದು ಎನ್ ಸಿ ಡಿ ಕಾರ್ಯಕ್ರಮ, ನಾನ್ ಕಮ್ಯುನಿಕಬಲ್ ಡಿಸೀಸ್. ಮಹಿಳೆಯರು ಬಹಳಷ್ಟು ಜನ ಟೆಸ್ಟ್ ಮಾಡಿಸ್ಕೊಳ್ತಾ ಇದ್ದಾರೆ, ಸರ್ವಿಸ್ಗಳನ್ನು ತಗೊಳ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಸ ಚೆನ್ನಾಗಿ hard to area reach area ಏನಿದೆ ಅಲ್ಲ, ದೂರ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಅಲ್ಲಿ ನಾವು ಇನ್ನೂ ತಲುಪಲಿಕ್ಕೆ ನಾವು ಪ್ರಯತ್ನ ಮಾಡುವಂಥದ್ದಾಗಿದೆ. ಎರಡನೇದು, ಮಹಿಳೆಯರು ತಮ್ಮ ಸಮಸ್ಯೆಗಳನ್ನು ತಾವು ಮುಖ್ಯ ಮುಕ್ತವಾಗಿ ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲಿದ್ದಾರೆ. ಆ ಸಮಯದಲ್ಲಿ ನಾವು ಮಹಿಳೆಯರ ಒಂದು ಕ್ಯಾಂಪ್ ಮಾಡಿ ಆ ಮಹಿಳೆಯರಿಗೆ ಸಹ ಸ್ಪಂದನೆ ಮಾಡುವಂಥದ್ದು, ಆಮೇಲೆ ಟ್ರೀಟ್ಮೆಂಟ್ ಕೊಡುವಂಥದ್ದು ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಡರ್ಮಟಾಲಜಿಸ್ಟ್ ಡಾಕ್ಟರ್ ಸಹ ಕರೆದೀವಿ. ಸೊ ಅವರು ಪ್ರೈವೇಟ್ ಆಗಿ ನಮಗೆ ಬಂದಿದ್ದಾರೆ, ಆದರೆ ಇಲ್ಲಿ ನಮ್ಮೆಲ್ಲರ ಸರ್ವಿಸ್ ಸಲಗೆ ಬಂದಿದ್ದಾರೆ. ನಾವೆಲ್ಲರ ಸರ್ವಿಸ್ ತಗೋಬೇಕು. ಆಮೇಲೆ ಕೆಲವೊಂದು ನಮ್ಗೆ ಇಲ್ಲಿ ವ್ಯವಸ್ಥೆ ಇಲ್ಲ ಅಂದ್ರೆ ಸಹ ಆ ವ್ಯವಸ್ಥೆಗಳನ್ನು ನಾವು ಹೆಂಗ್ ಮಾಡ್ಕೋಬೇಕಂತ ನಾವು ಅದ್ರ ಬಗ್ಗೆ ಸಹ ನಾವು ಹೊರಗಡೆ ಏನು ಸಣ್ಣ ಪುಟ್ಟಿದ್ದು ಹೊರಗೆ ಬರ್ಕೊಡ್ತೀವಿ, ಇಲ್ಲಾಂದ್ರೆ ನಮ್ಮ ಹತ್ರ ಇರೋದು ನಮ್ಮ ಹತ್ರನೇ ಕೊಡ್ತೀವಿ ನಾವು. ಆಮೇಲೆ ಡೆಂಟಲ್ ಡಾಕ್ಟರ್ ಸಹ ಬಂದಿದ್ದಾರೆ ನಮ್ಮ ಜೊತೆಗೆ, ಅವರು ಸಹ ನಮ್ಮೆಲ್ಲರ ಸರ್ವಿಸ್ಗಳನ್ನು ತಗೊಳಕ್ ಬಂದಿದ್ದಾರೆ. ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮ ಮಹಿಳೆಯರ ಒಂದು ಎಲ್ಲ ಸರ್ವಿಸ್ಗಳು ಒಂದೇ ಕಡೆ ಸಿಗ್ಬೇಕಂತ ಮಾಡ್ತಾ ಇದ್ದೀವಿ. ಮೂರನೇದು ಏನಿದೆಯಲ್ಲ, ಅವೇರ್ನೆಸ್ಗಳನ್ನು ಮೂಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಅವೇರ್ನೆಸ್, ಕ್ಯಾನ್ಸರ್ ಏನಿದೆ ಜಾಸ್ತಿ ಆಗ್ತಾ ಇದೆ. ಆ ಕ್ಯಾನ್ಸರ್ ಅನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅವೇರ್ನೆಸ್ ಜಾಸ್ತಿ ಮಹಿಳೆಯರಿಗೆ ಅದು ಅವೇರ್ನೆಸ್ ಕೊಟ್ಟು ಅದು ಕಡಿಮೆ ಮಾಡೋ ನಿಟ್ಟಿನಲ್ಲಿ ನಾವು ನೋಡ್ತಾ ಇದೀವಿ. ಸೊ ಮೂರು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ವಿ. ಒಂದು ಎನ್ ಸಿ ಡಿ, ಎರಡನೇದು ಅವೇರ್ನೆಸ್, ಮೂರನೇದು ಏನಿದೆ ವುಮೆನ್ ವೆಲ್ನೆಸ್ ಕ್ಯಾಂಪ್ ಮಾಡಿ ಮಹಿಳೆಯರಿಗೆ ಸರ್ವಿಸ್ಗಳಂಥದ್ದು ಒಂದು ಮಾಡುವಂಥ ಪ್ರಯ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಈ ಪ್ರಯತ್ನದಲ್ಲಿ ನಮಗೆ ನೀವೆಲ್ಲರೂ ಸಹಕಾರ ನೀಡ್ತೀರಂತ ನಂಬಿ ನಾನು ಆಮೇಲೆ ಜೊತೆಗೆ ನಮ್ಮ ಮೆಡಿಕಲ್ ಆಫೀಸರ್ಗಳು, ನಾಲ್ಕು ಮೆಡಿಕಲ್ ಆಫೀಸರ್ಗಳು ನಮ್ಮ ಜೊತೆಗಿದ್ದಾರೆ. ಆ ಮೆಡಿಕಲ್ ಆಫೀಸರ್ಗಳ ಜೊತೆಗೆ ಎಲ್ಲ ಸಿಬ್ಬಂದಿಗಳು ಸಹ ನಮ್ಮ ಜೊತೆಗಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಈ ಪ್ರೋಗ್ರಾಮ್ ಏನಿದೆಯಲ್ಲ ನಮಗೆ ಡಿಸೆಂಬರ್ಲಿಂದ ಸ್ಟಾರ್ಟ್ ಆಗಿದೆ, ಇದು ಆಗಸ್ಟಿಗೆ ಮುಗೀತದೆ. ಜಸ್ಟ್ ಒಂದು ಒಂಬತ್ತು ತಿಂಗಳ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ಸಹ ಇವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಆದರೆ ನಮ್ದೇನಿದೆ ಅವ್ರ ಜೊತೆಗೆ ಜಸ್ಟ್ ಸಪೋರ್ಟ್ ಆಗಿರ್ತದೆ ಈ ಕಾರ್ಯಕ್ರಮ.
ನಂತರ ಬಲಡಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಮಲ್ಲಿಕಾರ್ಜುನ್, ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ರೋಹಿಣಿ ಮಾನ್ವಿಕರ್ ಹಾಗೂ ಎಎಂಇ ಮೆಡಿಕಲ್ ಕಾಲೇಜಿನ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ನಾಗರತ್ನ ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರಿಗೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಇರುತ್ತದೆ. ಈ ಸಂಸ್ಥೆಯು ಗ್ರಾಮೀಣ ಮಟ್ಟದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಂಡು ಜನರಿಗೆ ಉಚಿತ ತಪಾಸಣೆ ಮಾಡುತ್ತಿರುವುದು ಸಂತಸ ತಂದಿದೆ. ಈ ನಿಟ್ಟಿನಲ್ಲಿ ಜನರು ಸಹ ವೈದ್ಯರು ನೀಡುವ ಸಲಹೆ ಸೂಚನೆ ಪಾಲಿಸಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದರು. ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಸೌಲಭ್ಯ ಪಡೆದ ಗ್ರಾಮೀಣ ಮಹಿಳೆಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸ ಮಾಡ್ತಾಯಿದೆ ಎನ್ ಜಿ ಒ. ನಾನು ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದೀನಿ. ಇದು ತುಂಬ ಒಳ್ಳೆಯ ಒಂದು ಎನ್ ಜಿ ಒ ಇದೆ. ಇದು ಮಹಿಳೆಯರನ್ನ ಮೇನು ಗುರಿಯಾಗಿಟ್ಕೊಂಡು ಮಾಡ್ತಾಯಿದ್ದಾರೆ. ಮಹಿಳೆಯರು ಚೆನ್ನಾಗಿದ್ದರೆ ಮನೇನೂ ಚೆನ್ನಾಗಿರ್ತದೆ, ದೇಶನೂ ಉದ್ಧಾರ ಆಗ್ತದೆ. ಅದಕ್ಕೆ ಒಂದು ಮಹಿಳೆ ಹೆಲ್ತು ಅಂದರೆ ಫಿಸಿಕಲಿ, ಮೆಂಟಲಿ, ಇಮೋಷ್ನಲಿ ಎಲ್ಲ ಹೆಲ್ತು ಬಂತು. ಬರೀ ಫಿಸಿಕಲ್ ಹೆಲ್ತ್ ಅಷ್ಟೇ ಅಲ್ಲ, ಎಲ್ಲ ಚೆನ್ನಾಗಿದ್ದರೆ ಆ ಮನೆಯಲ್ಲಿರೋ ಮಕ್ಕಳು ಎಲ್ಲರೂ ಚೆನ್ನಾಗಿರ್ತಾರೆ, ಎಜುಕೇಟೆಡ್ ಆಗ್ತಾರೆ, ಒಳ್ಳೆ ಕಲ್ಚರ್ ಬರ್ತದೆ. ಹೀಗಾಗಿ ಮಹಿಳೆಗೆ ಆದ್ಯತೆ ಕೊಡೋದ್ರಿಂದ ಒಂದು ಕುಟುಂಬ, ಸಮಾಜ ಇಂಡೈರೆಕ್ಟ್ಲಿ ಆದ್ಯತೆ ಕೊಟ್ಟಂಗೆ ಆಗ್ತದೆ. ಈ ರೀತಿ ಅವ್ರು ಮಾಡ್ತಾ ಇರೋದು ಬಹಳ ಒಳ್ಳೆಯ ಕೆಲಸ ಇದೆ. ಇವತ್ತಿನ ಕ್ಯಾಂಪಲ್ಲಿ ಬೇರೆ ಬೇರೆ ಒಂದು ಸೆಕ್ಷನ್ಸ್ ಇಟ್ಟಿದ್ದಾರೆ. ಹೆಲ್ತ್ ಅಂದರೆ ಕಣ್ಣು, ಸ್ಕಿನ್ನು, ಆರ್ಥೋಪೆಡಿಕ್ಕು, ಗೈನಕ್ ಎಲ್ಲ ಇಟ್ಕೊಂಡಿದ್ದಾರೆ. ಎಲ್ಲನೂ ನೋಡಬೇಕಾಗ್ತದೆ. ಮಹಿಳೆಯರ ಅವ್ರಿಗೂ ಕಣ್ಣು ಎಲ್ಲನೂ ಸರಿಯಾಗಿರ್ಬೇಕಲ್ಲ. ಸೊ ಎಲ್ಲ ದೃಷ್ಟಿನೂ ಇಟ್ಕೊಂಡಿದ್ದಾರೆ. ಮತ್ತು ಹೋಗುವಾಗ ಅವ್ರಿಗೆ ಹೆಲ್ತ್ ಜೊತೆಗೆ ಅವ್ರಿಗೆ ಒಂಥರ ಮಹಿಳೆಯರಿಗೆ ಮೆಹಂದಿ ಅದೆಲ್ಲ ಹಾಕೋದು ಇಷ್ಟ ಇರ್ತದಲ್ಲ, ಅದನ್ನ ಇಟ್ಕೊಂಡಿದ್ದಾರೆ. ಪಾಪ ಅವ್ರು ಮೆಹಂದಿ ಹಾಕಿ ಒಂಥರ ಸ್ಮೈಲ್ ಅಂತೆಲ್ಲ ಕೊಟ್ಟು ಮಾಡಿ, and that shows how much they encourage women. It's really very good project and very good N G O, and Malika is doing the very good job. She is appreciable for this. ಇನ್ನು ಹೆಚ್ಚಿನ ಹೆಚ್ಚಿನ ಇಂಥ ಪ್ರೋಗ್ರಾಮ್ಸ್ ಮಾಡಿರಿ. ನಾವು ಬಂದು ನಮ್ಮ ಕೈಲಾದ ಸೇವೆ ಕೊಡ್ತೀವಿ. ಇಂಥ ಒಂದು ಅದಕ್ಕೆ ಜೊತೆಯಾಗಿ ನಮಗೂ ಅಭಿಮಾನ ಅನಿಸ್ತದೆ, ಸಂತೋಷ ಆಗ್ತದೆ. ನಾನು ಒಬ್ಬರೇ ಮಾಡೋಕ್ಕಾಗಲ್ಲ, ಇಂಥ ಎನ್ ಜಿ ಒ ಜೊತೆಗೆ ನಾವು ಮಾಡಿ ನಮ್ಮ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀವಿ. ಒಂದು ಜನರಿಗೆ ಒಂದು ಒಳ್ಳೆಯ ಒಂದು ಸರ್ವಿಸ್ ಕೊಟ್ಟಂಗೆ ಆಗ್ತದೆ ನಾವು ನಿಮ್ಮ ಜೊತೆಗೆ ಅಂಥೇಳಿ ಭಾಳ ಸಂತೋಷ ಅನ್ನಿಸ್ತದೆ. ಆಗಾಗ ಮಾಡ್ತಾಯಿರಿ.
ಪಿ ಪಿ ಎಚ್ ಎಫ್ ಫೌಂಡೇಶನಿಂದ ಪ್ರಣ ಅಂತ ಪ್ರಾಜೆಕ್ಟ್ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಮ್ಮನ್ನು ನಾವು ಡೆಂಟಲ್ ಕಾಲೇಜಿಂದ ಬಂದಿದ್ದೀವಿ. ಸೊ ನಮ್ಮನ್ನು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ತುಂಬ ಜನ ಬಂದು ಅದರ ಉಪಯೋಗನ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಪ್ರೋಗ್ರಾಮನ್ನು.
ಚಪ್ಪಿಯಿಂದ ಬಂದಿರೋ ಮೇಡಮ್ಮು ಚೆನ್ನಾಗೆಲ್ಲ ವ್ಯವಸ್ಥೆ ಮಾಡಿ, ಚೆನ್ನಾಗಿ ರಕ್ತ ಬ್ಲಡ್ ಎಲ್ಲ ಚೆಕಪ್ಪು ಎಲ್ಲ ವ್ಯವಸ್ಥೆಯನ್ನು ಚೆನ್ನಾಗಿ ನಿರ್ವಹಿಸಿಕೊಟ್ಟಿದ್ದಾರೆ. ಹಂಗಾಗಿ ನಾವು ಧನ್ಯವಾದಗಳನ್ನು ಹೇಳುತ್ತೇವೆ. ಮೆಹಂದಿ ಸಮೇತ ಹಚ್ಚಿ ಹೋದ್ರು. ಆಮೇಲೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ಉರ್ಕುಂದಮ್ಮ ರೀ. ಕಣ್ಣಿನ ತಪಾಸಣೆ ರೀ, ಬಿ ಪಿ, ಶುಗರು, ಗರ್ಭಿಣಿ ಸ್ತ್ರೀಯರು, ಗ್ರಾಮದ ಎಲ್ಲ ಮಹಿಳೆಯರು, ಈ ಒಂದು ಅನುಕೂಲ ಆಗೈತೆ ರೀ ಈ ಒಂದು ಪ್ರಾಜೆಕ್ಟು.
ಹ್ಞೂ ಸಂಸ್ಥೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ರಿ?
ಈ ಸಂಸ್ಥೆರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಉಪಯೋಗ ಆಗೈತ್ರಿ.
ಇಂತಹ ಕಾರ್ಯಕ್ರಮಗಳು ಆಗಬೇಕಲ್ಲ.
ಈ ಕಾರ್ಯಕ್ರಮ ಆಗ್ಬೇಕ್ರಿ. ಈ ಒಂದು ಕಾರ್ಯಕ್ರಮ ಪ್ರತಿಯೊಂದು ಪಿ ಎಸ್ ಎಲ್ಲೂ ಆಗಬೇಕು.
ಹ್ಞೂ
ಬಿ ಪಿ, ಶುಗರು, ಹಲ್ಲು, ಕಣ್ಣು ಚೆಕ್ ಮಾಡ್ಯಾರ.
ಹ್ಞೂ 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 ಇದರಿಂದ ಅನುಕೂಲ ಆಯ್ತಾ ನಿಮ್ಗೆ?
ಅನುಕೂಲ ಆಯ್ತು.
ಹ್ಞೂ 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 ಯಾವ ಯಾವ ಊರಿಂದ ಬಂದಿದ್ರಿ ಇಲ್ಲಿ?
ಎಲ್ಲ ಸುತ್ತಮುತ್ತ ಗೈಗಟ್ಟು,
ಹ್ಞೂ
ಆಂಜನೇಯ ಕ್ಯಾಂಪು, ದೇತ್ಗಲ್ಲು, ಚಿಕ್ಕ ಬಾದರ್ದಿನ್ನಿ ಎಲ್ಲ ಬಂದಾರ ಸುತ್ತ ಹಳ್ಳಿ.
ಹ್ಞೂ ಹ್ಞೂ ಈ ಸಂದರ್ಭದಲ್ಲಿ ಪ್ರೋಗ್ರಾಂ ಮ್ಯಾನೇಜರ್ ಮಲೈಕಾ ಅಮೀನ್, ಎಎಂಇ ಮೆಡಿಕಲ್ ಕಾಲೇಜಿನ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ನಾಗರತ್ನ, ಚರ್ಮರೋಗ ತಜ್ಞರಾದ ಡಾಕ್ಟರ್ ರವಿಕುಮಾರ್ ಮುದ್ಗಲ್ ಹಾಗೂ ಬಲಟಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರದೀಪ್ ಗೌಡ ನಂದಾರೆಡ್ಡಿ, ಪ್ರಾಣ ಸಂಸ್ಥೆಯ ನರ್ಸ್ಗಳಾದ ಸಲ್ಮಾ, ಮುತ್ತಣ್ಣ, ಸಿಬ್ಬಂದಿಯಾದ ಇಸ್ಮಾಯಿಲ್ ಹಾಗೂ ಪ್ರಾಣ ಸಂಸ್ಥೆಯ ಸಿಬ್ಬಂದಿ ವರ್ಗ ಮತ್ತು ಆಸ್ಪತ್ರೆಯ ಸಿಬ್ಬಂದಿ ವರ್ಗ, ಇನ್ನು ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಇದ್ದರು.